ಅದು ಇವತ್ತ ಈಡೇರದ. ಆಶಯ ಏನು ಅಂತ ಕೇಳಿದ್ರೆ, ಯಾವುದೇ ಸಮಾಜ ಇರಲಿ, ಸಮಾಜದ ವಿಷಯ ಬಂದಾಗ ರಾಜಕಾರಣ ಮಾಡಬಾರ್ದು. ಯಾರು ಸಮಾಜದ ಕೆಲಸದ ರಾಜಕಾರಣ ಮಾಡ್ತಾರೋ ಅವ್ರು ಎಂದೆಂದಿಗೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಮಾಜದ ಕೆಲಸ ಮಾಡುವಾಗ ರಾಜಕಾರಣ ಮರೆತು ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನನಗೆ ತುಂಬ ಸಂತೋಷ ಸಂಗತಿ ಏನಂತಂದರೆ, ಹಾರೋಗೇರಿಯ ಎಲ್ಲ ಹಿರಿಯರು, ಎಲ್ಲ ತರುಣರು ತಮ್ಮ ರಾಜಕೀಯ ಪಕ್ಷಾತೀತವಾಗಿ ಈ ಕಾರ್ಯದಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ನನಗೆ ಮತ್ತೊಂದು ಬಹಳ ಮಹತ್ವ ಸಂತೋಷ ಸಂಗತಿ ಅಂತಂದರೆ, ಕುರ್ಚಿ ಮತಕ್ಷೇತ್ರದ ರಾಜಕಾರಣಿಗಳು ಒಂದಾಗಿ ನಮ್ಮ ಈ ಕಾರ್ಯಕ್ರಮ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ತಮ್ಮನ್ನ ಮಹೇಂದ್ರ ಅವರು ಹಾಗೂ ಪಿ ರಾಜ್ ಅವರು ಕೂಡ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ದಯಮಾಡಿ ಇದೇ ಭಾವನೆ ಸಮಾಜ ಕಾರ್ಯದಲ್ಲಿ ಇರಲಿ. ಬರೀ ಕುರುಬ ಸಮಾಜ ಅಷ್ಟೇ ಹೇಳ್ತಾ ಇಲ್ಲ, ಯಾವುದೇ ಸಮಾಜ ಇರಲಿ, ಆ ಸಮಾಜ ಕಾರ್ಯ ಮಾಡುವಾಗ ನೀವಿಬ್ಬರು ಒಂದಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊತೀನಿ. ನನಗೆ ಮತ್ತೊಂದು ಸಂತೋಷ ವಿಷಯ ಅಂತಂದ್ರೆ, ಈ ಸಂಗೊಳ್ಳಿ ರಾಯಣ್ಣ ಬುದ್ಧ, ಬಸವ, ಅಂಬೇಡ್ಕರ್ ಒಂದೇ ವಿಶ್ವಮಾನವ, ರಾಷ್ಟ್ರಪುರುಷ. ಆ ನಿಟ್ಟಿನೊಳಗ ಇಲ್ಲಿ ಸಮಾಜದ ಎಲ್ಲಾ ಬಂಧುಗಳು ಬಂದಾರ. ಅದಕ್ಕೆ ನಾನು ಬಹಳ ಅಂದ್ರೆ ಬಹಳ ಸಂತೋಷ ಆಗ್ಯದ. ನಿಮ್ಮ ಉಪಕಾರವನ್ನ, ನಿಮ್ಮ ಏನು ಕಾರ್ಯಕ್ರಮ ಬಂದಿರಲ್ಲ, ನಿಮಗೆಲ್ಲರಿಗೂ ಕೂಡ ನನ್ನ ಕುಟುಂಬ ಪರವಾಗಿ ಹಾರ್ದಿಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಇದೇ ಸಂದರ್ಭದಲ್ಲಿ ಸಂತೋಷ ಆಗ್ತಾ ಇದೆ, ನನಗೆ ವಿಷಾದನೂ ಕೂಡ ಆಗ್ತಾ ಇದೆ. ಏನು ವಿಷಾದ ಅಂತ ಕೇಳಿದರೆ, ರಾಯಣ್ಣನನ್ನ ಗಲ್ಲಿಗೇರಿಸುವಾಗ, ಆ ಸ್ಥಾನಕ್ಕೆ ಒಯ್ಯುವಾಗ ಜಾರ್ಜ್ ಒನ್ ಅಂತಕ್ಕಂಥ ವ್ಯಕ್ತಿ ಇದ್ದ. ಸಂಗೊಳ್ಳಿ ರಾಯಣ್ಣನ ಕರ್ಕೊಂಡು ಬರ್ತಾ ಇದ್ದ. ಅವ್ರು ಬರ್ತಾ ಇದ್ರು ಅವ್ನ ಜೈಲಿಗೆ ಏರ್ಸಲಿಕ್ಕೆ, ಗಲ್ಲಿಗೆ ಏರ್ಸಲಿಕ್ಕೆ. ಆಗ ಒಬ್ಬ ಮನುಷ್ಯ ಜಾರ್ಜ್ ನಂಬರ್ 1 ಅಂತಕ್ಕಂಥವ್ರ ಮೇಲೆ ಉಗುಳಿದಳು, ಆ ಉಗುಳಿದ ಪುರುಷ. ಆಗ ಅವ ಏನ್ ಹೇಳ್ತಾನಂತಾರ, ನೀವ ದುಡ್ಡು ಕೊಟ್ರ, ದುಡ್ಡು ಅದ್ದೇಲಿ ಕೊಟ್ರ, ಅದ್ದೇಲಿ ಅಂದ್ರೆ ಇಲ್ಲಿ ಜನರು ಯಾರು ಗೊತ್ತಿಲ್ಲ, ಪೈಸೆದ ಅರ್ಧ ಭಾಗ ಅದ್ದೇಲಿ ಕೊಟ್ರೆ ನಿಮ್ಮವ್ವನ ಮೇಲೂ ಕೂಡ ನೀವು ಉಗುಳ್ತೀರೋ ಅಂತ ಹೇಳಿದ. ಬಹಳ ವಿಚಾರ ಮಾಡುವಂತಹ ಮಾತಿದು, ಬಹಳ ಚಿಂತನೆ ಮಾಡ್ತಕ್ಕಂಥ ಮಾತಿದು. ನಮ್ಮ ಜಾನಪದರ ಮಾತಿನೊಳಗ ಇವ್ರು ನಾವೇನ್ ಅನ್ಬೇಕಂದ್ರೆ ತಾಯ್ಗಂಡ್ರು ಅನ್ಬೇಕಾಗ್ತದೆ. ತಾಯ್ಗಂಡ್ರು ಚೆನ್ನಮ್ಮನನ್ನ ಹಾಳು ಮಾಡಿದವ್ರು ಯಾರು? ಅವರೇ, ಅವ್ರ ಮನದ ಮಂದಿನ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರು ಯಾರು? ನಮ್ಮ ಮಂದಿನೇ. ಇವರೆಲ್ಲ ಎಂಥವ್ರು? ತಾಯ್ಗಂಡ್ರು. ಆಗಿನ ಅಲ್ಲಿಯವ್ರ ಮಾತಿನ ಲೆಕ್ಕ ಹೇಳ್ಬೇಕಾಗ್ತದೆ.
ದಯಮಾಡಿ ಯಾರೂ ಯಾವುದೇ ಸಮಾಜದಲ್ಲಿ ತಾಯಗಂಡ್ರ ಆಗಬೇಡ. ನನ್ನ ಅತ್ಯಂತ ದುಃಖದ ಮಾತುಗಳನ್ನು ನಿಮ್ಗೆ ಹೇಳ್ತಾ ಇದ್ದೆ. ಅಂತ ಜನರು ಅದಾರ, ಡೋಂಗಿ ರಾಜಕಾರಣ ಅದಾರ, ಡೋಂಗಿ ಸಮಾಜ ಸುಧಾರಕ ಅದಾರ. ಆ ಡೋಂಗಿ ಸಮಾಜ ಸುಧಾರಕರನ್ನ ನೀವು ದೂರ ಇಡ್ಬೇಕು. ಏನಂತ ತಿಳ್ಕೊಬೇಕಂತಂದ್ರೆ ಅವರೆಲ್ಲ ಹಂದಿಗಳು ತಿಳ್ಕೊಬೇಕು ನೀವು. ಇನ್ನು ಸಮಾಜ ಕೂಡ್ಬೇಕಾಗ್ಯದ, ಒಡೆಯುವುದಲ್ಲ. ಯಾವ ಸಮಾಜ ಕೂಡಿಸ್ತಾನೋ ಅವ ನಮ್ಮ ದೇವತೆ, ಅವ ನಮ್ಮ ದೇವರ. ಯಾವ ಹೊಡಿತಾನೋ ಅವ ನೀಚ ಹಂದಿ. ಬಹಳ ನಾನು ಹುಷಾರಿಂದ ಹೇಳ್ತಾ ಇದ್ದೇನೆ. ನಾನು ಇಲ್ಲಿ ಬಂದು 2001ರಾಗ ಬಂದೀನಿ ರಿಟೈರ್ ಆಗಿ. ಅಂದಿಂದ ಇಲ್ಲಿವರೆಗೆ ಸಮಾಜ ಕೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಕೂಡ್ತಾ ಇಲ್ಲ. ಇನ್ನು ಕೂಡಿಸಿದವ್ರು ಯಾರು ಅಂತಂದ್ರೆ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣ. ಹಾಗೆ ಇನ್ನು ಮುಂದೆ ಕೂಡ ರಾಯಣ್ಣನ ಏನು ಮೌಲ್ಯಗಳದಾವ ಅವುಗಳನ್ನು ನೀವು ಪಾಲಿಸ್ಬೇಕು. ಏನು ಮೌಲ್ಯಗಳಂತ ನಾವು ಹೋರಾಟ ಮಾಡಬೇಕು. ಯಾರು ಯುದ್ಧ ಬಿಡಿಸೋ ಜೊತೆಗಲ್ಲ, ನಮ್ಮ ಜೀವನದಲ್ಲಿ ನಾವು ಯಶಸ್ವಿ ಆಗಲಿಕ್ಕೆ ಹೋರಾಟ ಮಾಡಬೇಕು. ನಮ್ಮ ದುಷ್ಟ ಗುಣಗಳನ್ನ ನಾವು ಸದಿಬಡಿಬೇಕು, ನಾವು ಯಶಸ್ವಿ ಆಗಬೇಕು. ದುಷ್ಟರನ್ನ ಅವ್ರನ್ನ ಎದುರಿಸಬೇಕು. ಇದು ನಮ್ಮ ಸಂಗೊಳ್ಳಿ ಕಲಿಸಿಕೊಟ್ಟಂತ ಮಾತು. ನೀವು ಸಮಾಜಕ್ಕೆ ಏನಾದ್ರು ತ್ಯಾಗ ಮಾಡಬೇಕು. ಒಂದು ಮಾತು, ಸಂಗೊಳ್ಳಿ ರಾಯಣ್ಣ ಏನು ಕೇವಲ ಹಳಬ ಸಾಮಾನ್ಯ ಮನುಷ್ಯ. ಅವ ಚೆನ್ನಮ್ಮನ ಬಗ್ಗೆ ಎಷ್ಟು ಅಭಿಮಾನ ತಾಳಿದ ಅಂತಂದ್ರೆ ಪುನಃ ಕಿತ್ತೂರು ಸಂಸ್ಥಾನ ಸ್ಥಾಪಿಸ್ಬೇಕಂತ ಹೋರಾಟ ಮಾಡಿದ. ಆ ಹೋರಾಟದಲ್ಲಿ ಯಶಸ್ವಿ ಆಗಿದ್ರೆ ಅವನ ಅರಸ ಕಿತ್ತೂರು ಸಂಸ್ಥಾನದ ಅಧಿಪತಿ ಆಗ್ತಿರ್ಲಿಲ್ಲ, ಸೇನಾಪತಿ ಆಗ್ತಿರ್ಲಿಲ್ಲ. ಆದರೂ ಹೋರಾಟ ಮಾಡಿದ. ಯಾರ ಮೇಲೆ ಅಂತ ಕೇಳಿದ್ರೆ, ಯಾರಿಗಾಗಿ ಕೇಳಿದ್ರೆ ಚೆನ್ನಮ್ಮನಿಗಾಗಿ. ಅದಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣ ಕುರುಬರ ಸತ್ತಿಲ್ಲ, ಲಿಂಗಾಯತರ ಸತ್ತಾನ ತಿಳ್ಕೊಬೇಕು, ಲಿಂಗಾಯತರನ್ನ ಅರ್ಥ ಮಾಡ್ಕೊಳ್ಬೇಕು. ಆದ್ರಿಂದಲೇ ಅವನು ವಿಶ್ವಮಾನವನಾದ, ರಾಷ್ಟ್ರಪುರುಷನಾದ. ಇಂದು ಈ ಬುದ್ಧ ಬಸವ ಅಂತ ಹೇಳಿದ್ನಲ್ಲ, ಅವರೆಲ್ಲ ವಿಶ್ವಪುರುಷರು. ಅವರನ್ನ ನಾವು ಎಲ್ಲಿವರೆಗೆ ನೆನೆಸ್ತೀವಿ ಅಂತ ಕೇಳಿದ್ರೆ, ಎಲ್ಲಿವರೆಗೆ ಜನ ನೆನೆಸ್ತಾರೆ ಅಂತ ಕೇಳಿದ್ರೆ ಸೂರ್ಯ ಚಂದ್ರ ಇರುವವರೆಗೆ ಅವರನ್ನು ನೆನೆಸ್ತಾರ. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನ ಕೂಡ ಸೂರ್ಯ ಚಂದ್ರ ಇರುವವರೆಗೆ ನೆನೆಸ್ತಾರ. ನನ್ನ ಉದ್ದೇಶ ಏನು ಅಂತ ಕೇಳಿದ್ರೆ, ಇಂಥ ಈ ಪುರುಷರ ಜೊತೆಗೆ ನನ್ನ ಅಪ್ಪ ನಮ್ಮ ಅಮ್ಮನೂ ಕೂಡ ಅವರು ಕೂಡ ಸೂರ್ಯಚಂದ್ರವರೆಗೆ ಇರುವವರೆಗೆ ಬೆಳಗಲಿ ಅಂತ ತಿಳ್ಕೊಂಡು ನಾನು ಈ ಕಂಚಿನ ಮೂರ್ತಿಯನ್ನು ಮಾಡಿದ್ದೇನೆ. ನಾನು ಅವ್ವ ಅಪ್ಪನ ಬಗ್ಗೆ ಯಾಕೆ ನಾನು ಮಾಡಿದ ಅಂತ ಕೇಳಿದ್ರೆ, ಆ ಕಷ್ಟದ ದಿನ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಹುಟ್ಟಿದ್ದು 1940ರ ದಶಕದಲ್ಲಿ, 1943. ಆಗ ಈ ಯಾವ ಸೌಲಭ್ಯ ಇರಲಿಲ್ಲ, ಫೋನ್ ಇರಲಿಲ್ಲ, ಮೋಟ್ರ್ ಇರಲಿಲ್ಲ, ಟಾರ್ ರಸ್ತೆ ಇರಲಿಲ್ಲ, ಮೋಟರ್ ಸೈಕಲ್, ಸೈಕಲ್ ಸಹಿತ ಇದ್ದಿದ್ದಿಲ್ಲ, ಸೈಕಲ್ ಸಹಿತ ಫೋನ್ ಸಹಿತ ಇರಲಿಲ್ಲ. ಯಾರಾದ್ರೂ ಹುಟ್ಟಿದ್ರೆ ಸತ್ತಿದ್ರೆ ಹೇಳಿ ಕಳಿಸ್ಬೇಕಾದ್ರೆ ಒಬ್ಬ ವ್ಯಕ್ತಿ ಗಾಡಿ ಖರ್ಚು ಕೊಟ್ಟ ನಾವು ನಡ್ಕೋತ ಕಳಿಸ್ಬೇಕಾಗ್ತಿತ್ತು. ಬಸ್ಸುಗಳಿರಲಿಲ್ಲ, ಸೈಕಲ್ ಇರಲಿಲ್ಲ. ಅಂತಹ ದಿನದಲ್ಲಿ ಹುಟ್ಟಿದವ ನಾನು. ಆದ್ದರಿಂದ ನಾನು 2 ಶತಮಾನ ಕಂಡೀನಿ, 20ನೇ ಶತಮಾನ, 21ನೇ ಶತಮಾನ ನನಗೆಲ್ಲ ಗೊತ್ತಿದೆ. ಆ ದಿನಗಳು ನೋಡೀನಿ, ಈ ದಿನಗಳು ಕೂಡ ನಾನು ನೋಡ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣ ಯಾರು ಅಂತ ನನ್ನ ತಂದೆ ತಾಯಿ. ಎಷ್ಟು ಕಷ್ಟ ದಿನಗಳಿದ್ದು ಅಂತ ಕೇಳಿದ್ರೆ ನಿಮ್ಗೆ ಕೇಳಿದ್ರೆ, ಆಗ ಯಾರ ಹತ್ರ ದುಡ್ಡು ಇರಲಿಲ್ಲ. ನಮಗೇನಾದ್ರು ವಸ್ತುಗಳು ಬೇಕಾದ್ರೆ ವಸ್ತು ವಿನಿಮಯ ಪದ್ಧತಿಯನ್ನು ಕೊಡ್ಬೇಕಾಗ್ತಿತ್ತು. ಅಂಗಡಿಗೆ ಏನಾದ್ರು ಸಾಮಾನು ಬೇಕಾದ್ರೆ ಮನೆಗೆ ಕಾಳು ತೊಗೊಂಡೋಗೋದು, ಹತ್ತಿ ತೊಗೊಂಡೋಗೋದು, ಶೇಂಗಾ ತೊಗೊಂಡೋಗೋದು, ಮೆಣಸಿನಕಾಯಿ ತೊಗೊಂಡೋಗೋದು, ಜೋಳ ತೊಗೊಂಡೋಗೋದು, ಗೊಂಜಾಳ ತೊಗೊಂಡೋಗೋದು, ಅದನ್ನು ಕೊಡೋದು, ನಮ್ಮ ಸಂತೆ ಮಾಡ್ಕೊಂಡ್ಬರೋದು. ಮತ್ತೇನಾದ್ರು ನಮ್ಮ ಮನೆಯಾಗಿನ ದನಗಳು ಮಾರೋದು, ಆಳ ಮಾರೋದು, ಮೂತ ಮಾರೋದು. ರೊಕ್ಕ ಇರಲಿಲ್ಲ. ಅಂತ ರೊಕ್ಕ ಇಲ್ಲ ಸ್ಥಿತಿಯೊಳಗೆ ನಮ್ಮವ್ವ ನನ್ನನ್ನು ಶಾಲೆ ಕಳಿಸಿದ್ರು. ನಿಮಗೆ ಆಶ್ಚರ್ಯದ ಸಂಗತಿ ಅಂತಂದ್ರೆ, ಇಡೀ ವರ್ಷ ನಾವು ಖರ್ಚು ಮಾಡಿದ್ದು ಆಗಿನ ದಿನಗಳಲ್ಲಿ ಎಷ್ಟು ಅಂತ ಕೇಳಿದ್ರೆ, ಒಂದು ಕಾಲೇಜ್ ಲೈಫಲ್ಲಿ ವರ್ಷಕ್ಕೆ 800 ರೂಪಾಯಿ ಖರ್ಚು ಬರ್ತದೆ. ಒಟ್ಟಿಗೆ 800 ರೂಪಾಯಿ. ಆ 800 ರೂಪಾಯಿ ನಮ್ಮವ್ವ ಹೆಂಗೆ ಜೋಡಣೆ ಮಾಡೋದು ನಂಗೆ ಗೊತ್ತಿಲ್ಲ. ನಮಗೇನಾದ್ರು ದುಡ್ಡು ಬೇಕಾದ್ರೆ ಅಂತ ಕೇಳಿದ್ರೆ, ನಮ್ಮ ಅವ್ರು ಕೇಳಿದ್ರೆ ಮನೆಗಿನ ಹಂಡೆ ಮಾರೋದು, ಕೊಡ ಮಾರೋದು, ಬೋಗಣಿ ಮಾರೋದು, ಒತ್ತಿ ಇಡೋದು, ಒತ್ತಿ ಇಟ್ಟು ನನಗೆ ರೊಕ್ಕ ಕೊಟ್ಟ. ನಮ್ಮಪ್ಪ ಭಾಳ ಶಿಕ್ಷಣ ಪ್ರೀತಿ. ಮಗನ ಏನು ಅದೇನೋ ಅಂತಾರಲ್ಲೋ, BA MA ತರ, ಅದನ್ನ ಕಲಿ ಮಗನ, ಕಲಿ ಮಗನ ಅಂತಿದ್ದ. ಇಷ್ಟು ಶಿಕ್ಷಣ ಮೇಲೆ ಪ್ರೀತಿ ಇತ್ತು. ನಮ್ಮ ಅಪ್ಪನ ಯಾಕೆ ನೆನೆಸ್ತಾ ಇದ್ದೆ ಈ ಅಭಿಮಾನಕ್ಕಾಗಿ. ಆಮೇಲೆ ಆ ಆಸೆಯನ್ನು ನಮ್ಮ ತೀರಿಸ್ಕೊಟ್ಲು. ಏನೇ ಕಷ್ಟ ಬಂದರೂ ಕೂಡ ನನ್ನ ಕಲಿಸಿದಳು, ಭಾಳ ಕಷ್ಟಪಟ್ಟಳು. ಆಮೇಲೆ ಸುಖ ಉಂಡಳು ಅಂತ ಕೇಳಿದ್ರೆ, ಸುಖ ಉಂಡಿಲ್ಲ. ನಮ್ಮಪ್ಪ ನಾ ಎಂಟನೇದಿದ್ದಾಗ ತಿರ್ಕೊಂಡಾನ, ಯಾವುದೂ ಸುಖ ಪಡಲಿಲ್ಲ, ದುಡಿದು ದುಡಿದು ಸತ್ತು ಹೋದ. ನಮ್ಮ ತಾಯಿ ಆಕಿನೂ ಕೂಡ ಕಷ್ಟಪಟ್ಟಳು. ಹಂಚಿನ ಮನ್ಯಾಗ, ಸಾರಿಸಿದ ಮನ್ಯಾಗ ನೀದೋದಳು, RCC ಮನ್ಯಾಗ ಇರಲಿಲ್ಲ, ನಮ್ಮ ಜೊತೆಗೆ ಬರಲಿಲ್ಲ, ಅವಳು ಸುಖ ಉಣ್ಲಿಲ್ಲ. ಅದಕ್ಕೆ ಅವ್ರ ಉಪಕಾರವನ್ನಾಗಿ ಏನು ಹೀಗಾದರೂ ತೀರ್ಸೋಣ ಅಂತ ತಿಳ್ಕೊಂಡು ನಾನು ಸಂಗೊಳ್ಳಿ ರಾಯಣ್ಣ ಅಡಿಯಲ್ಲಿ ನಮಸ್ಕರಿಸಿ ಅವರ ಹೆಸರು ಚಿರಾಯು ಆಗಲಿ ಅಂತ ತಿಳ್ಕೊಂಡು ನಾನು ಮಾಡಿದ್ದೇನೆ. ಇದಕ್ಕೆಲ್ಲ ಇಡೀ ಸಮಾಜದವರು ಬೆಂಬಲ ಕೊಟ್ಟಿದ್ದೀರಿ. ನಿಮಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.